ಹಿರಿಯರಿಗೆ
ಆಹಾ, ಏನ್ ಮಾಡ್ಬೇಕಂದಿರಿಪ್ಪ?
ಮೂರನೆಯ ಸಂದದ ವಂದನೆಗಳನ್ನು ಅರ್ಪಿಸುತ್ತಾ
ವಂದನೆಗಳನ್ನ ಅರ್ಪಿಸುತ್ತಾ
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ಯಾರ ತಮ್ಮ.
ಏನ್ ಹೇಳ್ಯಾರಿಪ್ಪ ಮಾತಾ?
ಕೋಲ ತುದಿಯ ಕೋಡಗನಂತೆ, ನೋಣ ತುದಿಯ ಬೊಂಬೆಯಂತೆ, ನಾನಾಡುವೆನಯ್ಯ ನೀ ನಾಡಿಸಿದಂತೆ, ನಾ ನುಡಿವೆನಯ್ಯ ನೀ ನುಡಿಸಿದಂತೆ, ನಾ ನಡಿವೆನಯ್ಯ ನೀ ನಡೆಸಿದಂತೆ,
ಹೌದು ಹೌದು. ನಾ ನಡುವೆನೆಯ ನೀ ನಡೆಸಿದಂತೆ
ಜಗದ ಯಂತ್ರವಾಹಕ ಶ್ರೀ ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಅಕ್ಕ ಮಾದೇವಿ ಹೇಳ್ಯಾರ.
ಹೇಳ್ಯಾರಿಪ್ಪ ಹೇಳ್ಯಾರ. ಇದನ್ನೇ ಮಾತು ಯಾಕೆ ಹೇಳ್ಯಾರ್ರಿ?
ಪರಮಾತ್ಮ ನಾನಿನ್ನ ಕೈಯೊಳಗಿರ್ತಕ್ಕಂಥ ಒಂದು ಗೊಂಬೆ ಇದ್ದಂಗ ಐತಿ, ನೀ ಹ್ಯಾಂಗ ಆಡಿಸ್ತಿ ಹಂಗ ಆಡಿಸ್ತೀನಿ, ನೀ ಹ್ಯಾಂಗ ನುಡಿಸ್ತಿ ಹಂಗೆ ನುಡಿತೀನಿ, ನೀ ಹ್ಯಾಂಗ ನಡೆಸ್ತಿ ಹಂಗೆ ನಡೆಸ್ತೀನಿ, ನೀ ಜಗಕ್ಕೆಲ್ಲ ನೀನೇ ಯಂತ್ರದ ಮಾಲಕ ಅಂತ ಅಕ್ಕ ಮಾದೇವಿ ಹೇಳ್ಯಾರ.
ಆಹಾ, ಹೌದು ಹೌದು. ಆಹಾ, ಹೇಳ್ಯಾರಿಪ್ಪ ಹೇಳ್ಯಾರು.
ಇವತ್ತಿನ ದಿವಸ
ಆಹಾ, ಏನಾಗ್ಯದ್ರಿ ಸರ?
ಒಳ್ಳೆ ಲಕ್ಷ್ಮೀ ತಾಯಿ ಜಾತ್ರೆ ಸರಾಗ ರೂಪವಾಗಿ ಸಾಗಿ ಹೊಂಟ ತಮ್ಮ ಜಾಗರಣದೊಳಗ ಸರಜೋಡಿ ಕಲಾವಂತರು ಕೂಡ ನಡೆಸ್ಯಾರ ಅವರು.
ಹೌದು. ಆಹಾ, ಹೌದು ಹೌದು. ಏನ್ ನಡ್ಸ್ಯಾರಿಪ್ಪ?
ಏನೇನು ನಡೆದಾದ, ಹ್ಯಾಂಗ ಹಾಡಿಕೆ ನಡೆದದ, ಅವ್ರು ಹ್ಯಾಂಗ ಮಾತಾಡ್ತಾರ, ಅವ್ರು ಹ್ಯಾಂಗ ಹಾಡ್ತಾರ, ನಾವ್ ಹ್ಯಾಂಗ ಮಾತಾಡ್ತೇವಿ, ನಾವ್ ಹ್ಯಾಂಗ ಹಾಡ್ತೀವಿ ಅನ್ನಂಥದ್ದು ಬಹಳಷ್ಟು ಹೇಳುವ ಅವಶ್ಯಕತೆ ಎಲ್ಲ ತಿಳಿದಿರ್ತದ.
ಆಹಾ, ಹೌದು ಹೌದು.
ಆದ್ರೂ ಕೂಡ ಇವತ್ತೇನು ಹಾಡಕ್ಕಾಗೈತಿ ಅಂತ ಕೇಳಿದ್ರ ಸರಜೋಡಿ ಕಲಾವಂತರ ಒಂದು ಪ್ರಶ್ನೆ ಕೇಳಿದ ಬಳಿಕ ಅದಕ್ಕೆ ನಾವು ಉತ್ತರ ಕೊಟ್ಟಿವಿ.
ಏನ್ರಿಪ್ಪ?
ಅದ ನಂತರ ನಾವೊಂದು ಮಾತವ್ರಿಗೆ ಕೇಳಿವಿ.
ಏನು ಕೇಳಿರಿಪ್ಪ ಮಾತ?
ಶಿವಯೋಗಿ ಅಮೋಘ ಸಿದ್ದೇಶ್ವರ ಕೈಲಾಸದೊಳಗಿಂದ ಬಂದ ಏನೋ ಅಲ್ಲಿ ಕೊಟ್ಟ ಮಾತಿನ ಪ್ರಕಾರವಾಗಿ ನರೋಟೆ ನಾಗರೇಗೌಡನ ಮನೆಗೆ ಕನ್ಯಾ ಬೇಡಕ್ಕೆ ಹೋದ ಕಳ ಅಲ್ಲಿ ಮುಪ್ಪಾನ ಮುದುಕನ ಅವತಾರ ಧಾರಣ ಮಾಡಿದ.
ಆಹಾ, ಹೌದು ಹೌದು.
ಅದು ಶಾರ್ಟ್ಕಟ್ ಐತಿ ವಿಷಯ.
ಹೌದಾ?
ಅದರಂತೆ ಇಲ್ಲಿ ಏನು ಪ್ರಶ್ನೆ ಅಂತ ಕೇಳಿದ್ರೆ,
ಆಹಾ, ಏನ್ರಿಪ್ಪ?
ಒಬ್ಬ ಸಿದ್ಧ ಪುರುಷ
ಆಹಾ,
ಖಿಲ್ಲಾರ ಹೊಡ್ಕೊಂಡು
ಹೌದ್
ಒಬ್ಬ ಗೌಡನ ಬಾವಿ ಬಾರಿ ಮ್ಯಾಗ ತಾಕುತ್ತಾ ಗಿಡದ ತೆಳಗೆಲ್ಲ ಕಿಲ್ಲಾರ ಕುಂಡ್ರಿಸಿದ.
ಹೌದಾ?
ಅದೇ ಗೌಡನ ಮಗಳು ಕೊಡ ತೋಡು ಬಾವಿ ನೀರಿಗೆ ಬಂದಳು.
ಆಹಾ, ಹೌದು.
ಆ ಸಿದ್ಧ ಪುರುಷಾಗ ನೋಡಿದಳು. ಓಡೋಡಿ ಮನಿಗೆ ಹೋಗಿ ಹೇಳ್ತಾಳೆಪ್ಪ, ನಾ ಲಗ್ನ ಆದ್ರ ಆ ಸಿದ್ಧ ಪುರುಷನೇ ಆಗ್ತೀನಿ, ನೀ ಕೊಟ್ರ ಅವರಿಗೆ ಕೊಡ್ಬೇಕಂತ ಕಡೆ ಅವ ಸಿದ್ಧ ಪುರುಷ ಎಂತವನಂತೇಳಿ ಗೌಡ ಬಂದು ನೋಡೋದ್ರೊಳಗ ಅವ ರೂಪ ಹೋಗಿ ಹ್ಯಾಂಗ ಅಂಶದ ಮುತ್ತ ಮುಪ್ಪಾದ ಮುದುಕನ ಅವತಾರ ಧಾರಣ ಮಾಡಿದ ನೋಡು, ಹಂಗೆ ಅವತಾರ ಧಾರಣ ಮಾಡಿದ ಆ ಸಿದ್ಧ ಪುರುಷ ಯಾರು, ಆ ಗೌಡ ಯಾರು, ಗೌಡನ ಮಗಳು ಯಾರು ತಂದಾಗ
ಆಹಾ, ಹೌದ್. ಆಹಾ, ಹೌದ್. ಆಹಾ, ಸರ್ ಏನು ಇದ್ರ ಸನಿ ಹೈದಾರೋ ಏನು ಇಲ್ರಿ ಸರ?
ಅವ್ರ ಹಾದಿನೇ ಬ್ಯಾರೆ ಹಿಡ್ದಾರ ತಮ್ಮ.
ಅವ್ರ ಈ ಕಡೆ ಇಂಡಿ ತಾಲೂಕ
ಕಲ್ಲೂರು ಬಟ್ಟಲ ಒಡೆಯ ಏನೋ
ಆಹಾ. ಕಲ್ಲೂರು ಬಟ್ಟಲ ಒಡೆಯ.
ಸಿದ್ದಣ್ಣಗೌಡ ಕಸ್ತೂರಾದೇವಿ ಕನಸಿನೊಳಗೆ ಕೊಟ್ಟ ಮಾತ, ಅರಣಿ ಹೊಡಿತಿತ್ತು, ಅರಣಿ ಹಾಕಬೇಕು.
ಹೌದು ಹೌದು. ಆಹಾ.
ಈ ವಿಷಯ ಇದಕ್ಕೆ ಸಂಬಂಧ ಅಲ್ಲ.
ಹೌದು ಹೌದು ಹೌದು.
ನಾ ಕೇಳಿರ್ತಕ್ಕಂಥ ಮಾತು ಇದು ಅಲ್ಲ.
ಅಲ್ರಿ ಸರ, ಇದು ಮಾತಿಂದು.
ಯಾಕಂತಂದ್ರ ಇಲ್ಲಿ ವಿಷಯ ಹ್ಯಾಂಗ ನಡೆದದ ಹಂಗ ನಾವು ಹೋಗ್ಬೇಕಾಗ್ಯದ.
ಹೌದು ಹೌದು.
ಯಾಕಂದ್ರ ನಿಮ್ಗೆ ಬರ್ಲಿಲ್ಲ ಅಂದ್ರ ನೇರವಾಗಿ ಹೇಳ್ಬೇಕಂತಕ್ಕಂಥ ವಿಷಯ.
ಹೌದ್.
ಕಮಿಟಿ ಅವರು ಅವರಿಗೂ ಇಟ್ಟಾರ, ನಮಗನು ಇಟ್ಟಾರ. ಅವರಿಗೊಂದು ಪಾಲು ಬೇಡ, ನಮಗೊಂದು ಪಾಲು ಬೇಡ.
ಹಾ ಹಾ.
ಸರಿ ಸಮಾನವಾಗಿರ್ತಕ್ಕಂಥ ಮಾತ ಏನಂತ ಕೇಳಿದ್ರ, ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಆಧಾರಭೂತವಾಗಿ ಅಲ್ಲಿ ಯಾವ ತಳದಾಗ ಏನೋ ನಾವೇನು ಕೇಳಿರ್ತೀವಿ ನೋಡು, ಅಲ್ಲಿರ್ತಕ್ಕಂಥ ತಳದಾನ ಜನರಿಗೆ ಹೋಗಿ ಅದರದೆಲ್ಲ ಸಂಗ್ರಹ ಮಾಡಿಕೊಂಡು ಅವರ ಬಾಯಿಂದ ಕೇಳಿ ಬಂದು ನಾವು ನಿಮಗೆ ಮಾತು ಕೇಳುವುದು ಬ್ಯಾರೆ ಅಲ್ಲ.
ಹೌದಾ? ಹೌದ್. ಹೌದಾ? ಹೌದು ಹೌದು.
ನಾತ್ಯಾಪೋತ್ಯ ಜಬಗೊಂಡ ಗೌಡ ಕನಬಾಯಿ ಉದರದಲ್ಲಿ ಜನ್ಮ ಎತ್ತಿ.
ಹೌದು ಹೌದು.
ಯಾರು?
ನಾತ ಪೋತ.
ನಾತ್ಯಾಪೋತ್ಯ ಜಬಗೊಂಡ ಮತ್ತು ಕನಬಾಯಿ ಉದರದಲ್ಲಿ ಜನ್ಮ ಎತ್ತಿದ ಗೊಳಗಿ ಗೋವಿಂದ ಪೂರದೊಳಗ ಬೆಳೆದು ಅರಕೇರಿ ಅಮೋಘ ಸಿದ್ಧನ ಮಾಯದ ಮಗ ಮಾಧುಲಿಂಗ.
ಹೌದ್. ಹೌದ.
ಮಾಯದ ಮಗ ಮಾಧುಲಿಂಗ ಖಿಲ್ಲಾರ್ ಹೊಡ್ಕೊಂಡು ಎಲ್ಲಿ ಹೋದಂತ ಕೇಳಿದ್ರೆ ನಲಿ ದೇಗಾಯಿ ಗೌಡರ ಹೊಲ್ದಾಗ.
ಹೌದಾ?
ನಲಿ ದೇಗಾಯಿ ಗೌಡರ ಹೊಲ್ದಾಗ ಹೋಗಿ ಬಾರಿ ಮ್ಯಾಗ ತಾ ಕೂತ, ಖಿಲ್ಲಾರ್ ಗಿಡದೊಳಗೆ ಕೂತು ಕೂತು ನಲಿ ದೇಗಾಯಿ ಗೌಡನ ಮಗಳು ಗೌರಾದೇವಿ ನೀರಿಗೆ ಬಂದಳು ಬಾವಿಗೆ.
ಹಾ. ಹೌದು ಹೌದು. ಕೇಳ ಮಾಸ್ತರ ಪಕ್ಕ ಚಂದಾಗೆ.
ಗೌರಾದೇವಿ ಬಂದಳು. ಗೌರಾದೇವಿ ಅಂದಳು, ಸಿದ್ಧ ಪುರುಷ ಅದನ, ಇವನ ಜೊತೆಗೂಡಿ ನಾನು ಲಗ್ನ ಆಗ್ಬೇಕಂತೇಳಿ ಓಡಾಡಿ ನಲಿ ದೇಗಾಯಿ ಗೌಡಗೆ ಹೋಗಿ ಕೇಳ್ತಾಳ.
ಆಹಾ.
ಅವಾಗಂದ ಬ್ಯಾಡ, ಕೊಡಬಾರ್ದು, ಯಾವನ ನೋಡಿರ ಬರ್ಬೇಕಂತ ಕಳಗ ಇವನಿಗೆ ತಿಳ್ಕೊಂಡಿದ್ದ, ಮಾಧುಲಿಂಗ ತಿಳ್ಕೊಂಡಿದ್ದ.
ಆಹಾ.
ಇವ ಗೌಡ ಸೊಕ್ಕಿನ ಗೌಡನ, ಹಿಂಗ ನನಗೆ ಕೊಡುದಿಲ್ಲ, ಇವನಿಗಕ್ಕ ನಾಟ ಮಾಡ್ಬೇಕು, ಆಗ್ರಹ ಮಾಡ್ಬೇಕಂತೇಳಿ ನಾನೇ ರೂಪ ಬದಲು ಮಾಡಿದ್ರ ಆಯ್ತು ಅಂತೇಳಿ ತಿಳ್ಕೊಂಡು ಅಲ್ಲಿ ರೂಪ ಬದಲು ಮಾಡದ ಮಾಧುಲಿಂಗ.
ಹೌದಾ?
ಮುಂದೆ ಗೌರಾದೇವಿಗೆ ಅದು ಮನುಷ್ಯನೊಳಗೆ ಹಿಡಿಸಿತ್ತು, ಬಿಡಲಿಲ್ಲಕ್ಕೆ.
ಆಹಾ.
ಹಿಂಗ ಮಾಧುಲಿಂಗಕ್ಕೆ ಬೆನ್ ಹತ್ತದಳು, ಬೆನ್ ಹತ್ತದಳು, ಬೆನ್ ಹತ್ತದಳು. ಇದು ಮುಂದಿನ ಸುದ್ದಿ, ಇದು ಪ್ರಶ್ನೆ ಅಲ್ಲ.
ಹೌದು ಹೌದು.
ನಾ ಕೇಳಿದ ಪ್ರಶ್ನೆ ಉತ್ತರ ಮುಗುದಲ್ಲ.
ಹೌದಾ?
ಅದು ಬೆನ್ ಹತ್ತದಳು, ಮಾಧುಲಿಂಗ ಮುಂದೆ ಹೋಗ್ತಿದ, ಗೌರಾದೇವಿ ಹಿಂದೆ ಬೆನ್ ಹತ್ತಿದಳು.
ಹೌದ್.
ತಿಳ್ಕೊಂಡ್ಲ ಬಗ್ಗೆ ಇಸ್ಲಾಂ ಧರ್ಮದ ಹೆಣ್ಮಗಳು.
ಆಹಾ. ಏನತ್ರಿ?
ಗೌರಾದೇವಿ ಹಿಂದೆ ಬೆನ್ ಹತ್ತಾಳ, ಮಾಧುಲಿಂಗ ಮುಂದೆ ಹೊಂಟಾನ, ಇವರಿಗೆ ಬಿಡಬಾರ್ದು ಅಂತ ತಿಳ್ಕೊಂಡು ಇಸ್ಲಾಮ ಧರ್ಮದ ಹೆಣ್ಮಗಳು ಅವರಿಗೆ ಕೂಡಿಸಿ ಆರತಿ ಮಾಡಿದಳು.
ಹೌದಾ? ಆಹಾ.
ಯಪ್ಪ, ನಿನ್ನ ಮ್ಯಾಲ ಮನಸ್ಸು ಮಾಡ್ಯಾಳ, ನಿನ್ನ ಮ್ಯಾಲ ಮನಸ್ಸು ಮಾಡ್ಯಾಳ ಗೌರಾದೇವಿ, ಇದು ಹಿಂಗ.
ಹೌದಾ?
ಬಿಡಬಾರ್ದು ಅಂತ ತಿಳ್ಕೊಂಡು ಗೌರಾದೇವಿದು ಮತ್ತು ಮಾಧುಲಿಂಗಂದು ಲಗ್ನ ಮಾಡ್ಲಕ್ಕ ಹಚ್ಚದಾಕಿನ ಇಸ್ಲಾಂ ಧರ್ಮದ ಬಗ್ಗೆ ಹೆಣ್ಮಗಳು.
ಹೌದು ಹೌದು.
ಇದು ಗೊಳಗೆ ಗೋವಿಂದಪುರದ ಗೌಡ್ರು.
ಹೌದು.
ಗೊಳಗೆ ಗೋವಿಂದಪುರ ಗೌಡ್ರು ಅಂಬಿಗಾರ ಸಮಾಜದವರು, ನಮ್ಮ ಕಡೆ ಕೋಳಿ ಸಮಾಜದವರು ಅಂತಾರ. ಅಲ್ಲೇ ಮಾಧುಲಿಂಗ ಹುಟ್ಟ್ಯಾನ. ಅವ್ರ ಸುತ್ತ ಈಗ ಅಲ್ಲಿ ಮಾಧುಲಿಂಗನ ಮಠ ಐತಿ, ಲಕ್ಕವನ ಮಠ ಅನ್ನೋದ ಅಲ್ಲಿ ಈ ಸದ್ಯ ಅವರು ಪೂಜೆನೂ ಅವರೇ ಮಾಡ್ತಾರ.
ಹೌದು ಹೌದು.
ಗೊಳಗಿ ಗೋವಿಂದಪುರದೊಳಗ ಅವರು ಅಂಶದ ಗೌಡ್ರ ಹತ್ರ ಇದ್ರು, ಅವ್ರು ತೀರ್ಕೊಂಡು ಹೋಗ್ಯಾರ.
ಹೌದು ಹೌದು ಹೌದು.
ಅವ್ರ ಸಂಘದವ್ರು ಹಿನ ಅಲ್ಲಿ ಅದಾರ.
ಹಾ ಹಾ ಅದಾರ್ರಿಪ್ಪ.
ಅವರ ಬಾಯಿಯಿಂದ ನಾವು ಕೇಳಿರ್ತಕ್ಕಂಥ ಇದು ಪ್ರಶ್ನದ ಉತ್ತರ ನೇತ್ರವಾಗಿ ನಾವೇ ಕೇಳಿದೀವಿ ಅಂತ ನಾವೇ ಹೇಳಿ ಬಿಟ್ಟಿವಿ ಅಂತಕ್ಕಂಥ ಮಾತನ್ನು ಹೇಳಿ, ಯಾಕಂತಂದ್ರೆ ಹೆಣ್ಮಕ್ಳು ಆಗ ಹಿಡಿದು ಹೇಳ್ತಾರೆ, ಹೆಣ್ಮಕ್ಳ ಮೇಲೆ ಪದ ಹಾಡ್ರಿ ಅಂತ ಹೇಳಿ.
ಹಾ ಹಾ. ಹೌದು ಹೌದು.
ಉತ್ತಿ ಬಿತ್ತಿದ ಭೂಮಿ ಹೆಣ್ಣು, ಜನ್ಮ ಕೊಟ್ಟ ಮಾತೆ ಹೆಣ್ಣು.
ಹಾ ಹಾ ಹೆಣ್ಣು.
ಉತ್ತಿ ಬಿತ್ತಿದ ಭೂಮಿ ಹೆಣ್ಣು, ಜನ್ಮ ಕೊಟ್ಟ ಮಾತೆ ಹೆಣ್ಣು. ಹೆಣ್ಣನ್ನು ಕನಿಷ್ಠರನ್ನವರು ಹಸಿ ದಡ್ಡರನ್ನ ನಮ್ಮ ಕುಮಾರ ಕಕ್ಕಯ್ಯ ಅನ್ನುವಂತೆ ನಮ್ಮನ್ನ ಜನ್ಮ ಕೊಟ್ಟ ತಾಯಿ ಇದು ಹೆಣ್ಣದ.
ಹೌದು ಹೌದು. ಹೌದು.
ಇಡೀ 84 ಲಕ್ಷ ಜೀವರಾಶಿಗೆ ಹೊತ್ತುಕೊಂಡು ನಿಂತಿರ್ತಕ್ಕಂಥ ಇದು ಭೂಮಿ ತಾಯಿ, ಇದು ಹೆಣ್ಣದ.
ಹೆಣ್ಣಲ್ಲ. ಹೌದು
ಹೆಣ್ಣಿಗೆ ಕೀಳ ಅಂತ ತಿಳಿದವ್ರು ಹಸಿ ದಡ್ಡರಂದಾನ ಕುಮಾರ ಕಕ್ಕಯ್ಯ.
ಹೌದು ಹೌದು.
ಅಂತ ಹೆಣ್ಮಕ್ಳ ಬಗ್ಗೆ ಎಷ್ಟೋ ಕಷ್ಟ ನಷ್ಟಗಳು ಬರ್ತಾವ.
ಹಾ ಹಾ.
ಸಂಸಾರದೊಳಗ ಕುಡುಕ ಗಂಡ್ರು ಇರ್ತಾವ, ಮಕ್ಕಳು ಕುಡುಕರು ಇರ್ತಾವ, ಎಟ್ಟಿದ್ರು ಅತ್ತೆ ಮಾವ ಕೆಡಕರು ಇರ್ತಾವ.
ಹಾ ಹಾ. ಹೌದಾ?
ಇಂಥ ಪ್ರಪಂಚದೊಳಗೆ ಇರ್ತಾವ. ಇದ್ದರು ಕೂಡ ಹೆಣ್ಮಕ್ಳ ಬಗ್ಗೆ ಒಂದ ಒಂದ ಖ್ಯಾಲಿ ನಮ್ಮ ಟೋಪನ್ ಮಾಸ್ತರ್ ಅವ್ರು ಹಾಡಿ ಹೇಳ್ತಾರ.
ಹೌದಾ?
ಇದಕ್ಕೆ ಬಿಟ್ಟು ಇನ್ನೂ ಕೆಲವೊಬ್ಬರು ಸಂಗೊಳ್ಳಿ ರಾಯಣ್ಣನ ಹಾಡಿನಂತ ಹವ್ಯಾಸದ, ಅದೊಂದು ಖ್ಯಾಲಿ ಹಾಡಿ ಅವ್ರದ್ದು ಮನಸ್ಸು ಸಂತೋಷ ಮಾಡ್ತೇವೆ ಅಂತ ಹೇಳಿಕೊಂಡು ಅದು ಖ್ಯಾಲಿ ಹಾಡಿ ಪಡ್ಕೊಂಡಾರೆ.
ಹೌದು.